ತುಂಬಾ ಭಯ ಆಗ್ತಾ ಇದೆ. ನಾನು ಏನ್ ಮಾಡ್ಲಿ ಇವಾಗ? ಅಮ್ಮ, ಅಕ್ಕ, ಅಪ್ಪ, ನಾನು ಎಲ್ಲೋ ಬಂದ್ಬಿಟ್ಟಿದೀನಿ. ನಂಗೆ ಜಾಗನೂ ಗೊತ್ತಾಗ್ತಾ ಇಲ್ಲ. ಅಮ್ಮ, ನಾನು ಏನ್ ಮಾಡ್ಲಿ ಇವಾಗ?
ಆಹಾಹಾ, ಯಾರೋ ಒಬ್ಬ ಸಿಕ್ಕಿದ್ದಾನೆ ಇವತ್ತು. ಒಳ್ಳೆ ಭೋಜನ ನನಗೆ, ಬಾರಿಸ್ಬಿಡೋದೆ ಫುಲ್ ಬ್ಯಾಟಿಂಗು.
ಅಯ್ಯೋ, ಯಾರದು? ಯಾರದು? ನಂಗೆ ಭಯ ಆಗ್ತಾ ಇದೆ. ಯಾರ್ ನೀವು?
ಹಾಹಾಹಾಹಾ, ನಾನು ಭೂತಗಳಿಗೆ ರಾಜ, ಮಹಾರಾಜ. ಇವತ್ತು ನೀನು ಸಿಕ್ಕಿದ್ಯಾ, ನೀನು ಅಷ್ಟೇ ನಿನ್ನ ಕತೆ. ಹೋ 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 ಹೋ, ತಿನ್ಬಿಡೋದೆ ನಿನ್ನ. ನಾನಂತೂ ಕಾಯ್ತಾ ಇದ್ದೆ, ಯಾರೂ ಈ ಕಡೆ ಬರ್ತಾನೇ ಇರಲಿಲ್ಲ. ಒಂದು ತಿಂಗಳಾಯಿತು ಊಟ ಮಾಡಿ. ಇವತ್ತಂತೂ ಸಖತ್ತಾಗಿ ಕೋಳಿ ಕೋಳಿ ಥರ ಫುಲ್ಲು ಚಿಕ್ಕ ಚಿಕ್ಕದಾಗಿದ್ಯಾ, ಚೆನ್ನಾಗಿ ತಿನ್ಕೊಂಡ್ಬಿಡ್ತೀನಿ.
ಅಯ್ಯೋ ಬೇಡ, ನಂಗೇನು ಮಾಡ್ಬೇಡ.
ಹಾಂ, ಏನು ನಿನ್ನ ಬಿಡೋದಾ? ನನ್ನ ಹಿಸ್ಟ್ರಿಲೇ ಇಲ್ಲ ಯಾರನ್ನೂ ಬಿಟ್ಟಿದ್ದು, ತಿನ್ಕೊತಾ ಇರೋದಷ್ಟೇ. ಓಹೋ.
ಅಯ್ಯೋ ಬೇಡ, ಏನು ಮಾಡ್ಬೇಡ, ನಿಂಗೆ ಚಾಕ್ಲೇಟ್ ಕೊಡ್ತೀನಿ.
ಹಿ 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 ಹಿ. ಮನುಷ್ಯನ ಮೂಳೆಗಳಿರುವಾಗ ನನಗೆ ಚಾಕ್ಲೇಟಾ? ಬೇಕಾಗಿಲ್ಲ.
ಅಮ್ಮ!
ಆಹಾ, ಅಂತೂ ಇವತ್ತು ಒಳ್ಳೆ ಭೋಜನ ಆಯಿತು.
ಅಯ್ಯೋ, ಎಲ್ಲಿದ್ದೀನಿ ನಾನು? ನಂಗ್ ಭಯ ಆಗ್ತದೆ. ಇದೇನ್ ವಿಚಿತ್ರವಾಗಿದೆ ಜಾಗ. ಎಲ್ಲಿದ್ದೀನಿ ನಾನು? ಯಾರಾದ್ರೂ ಬನ್ನಿ ಪ್ಲೀಸ್. ಅಯ್ಯೋ, ಯಾರ್ ನೀವು?
ಧರ್ಮ, ಯಮಧರ್ಮ. ಈ ಯಮಧರ್ಮನನ್ನೇ ಯಾರು ಅಂತ ಕೇಳೋಷ್ಟು ಸೊಕ್ಕೇನೋ ಹುಡುಗ ನಿನಗೆ.
ಹಾ, ಏನು? ಯಮಧರ್ಮನ? ನಾನು ಎಲ್ಲಿದ್ದೀನಿ?
ನೀನು ನಮ್ಮ ಯಮಲೋಕದಲ್ಲಿದ್ದೀಯ.
ಹಾ, ಏನು? ಅಯ್ಯೋ, ನನ್ ಮನೆಗೆ ಹೋಗ್ಬೇಕು, ನನ್ ಮನೆಗೆ ಹೋಗ್ಬೇಕು.
ಸದ್ದು ಸದ್ದು ಬಿಡಬಾರ್ದು ಹುಡುಗ. ಇಲ್ಲಿ ಬಂದವರು ಯಾರೂ ಹೋಗೋದಿಲ್ಲ, ನೀನು ಸಹ ಹೋಗಲ್ಲ, ಅರ್ಥ ಆಯ್ತಾ?
ಆ, ನಾನು ಹೋಗ್ಬೇಕು ಅಮ್ಮ, ನಾನು ಹೋಗ್ಬೇಕು.
ಸದ್ದು ಬಿಡಬೇಡ, ಅಳ್ಬಾರ್ದು ಅಂತ ಹೇಳಿಲ್ವಾ?
ಏ ಹೋಗು ಯಮಧರ್ಮರಾಜ, ನೀನೆಂತ ಯಮ? ಅಳ್ಬಾರ್ದು ಅಂತ ಹೇಳ್ತೀಯ, ನಿಂಗೇನು ಬೇಜಾರಾಗಲ್ವಾ? ಹೋಗು, ಅಳಕ್ಕೂ ಬಿಡಲ್ಲ ಅಲ್ಲ ನೀನು. ಅದೆಲ್ಲ ಬಿಡು ಯಮರಾಜ, ಇದೇನಿದು ನೀನು ಎಮ್ಮೆ ಮೇಲೆ ಬಂದ್ಬಿಟ್ಟಿದ್ಯಾ? ಏ, ಎಮ್ಮೆಗೆ ಹಿಂಗೋ ಡೆಕೋರೇಷನ್ ಎಲ್ಲ ಮಾಡಿದ್ಯಾ, ಚೆನ್ನಾಗಿದೆ. ನಂಗೊಂದು ರೌಂಡ್ ಕರ್ಕೊಂಡು ಹೋಗು ಯಮ.
ಅಧಿಕ ಪ್ರಸಂಗಿ, ಇದು ಎಮ್ಮೆ ಅಲ್ಲ, ಇದು ನನ್ನ ವಾಹನ. ಇದ್ರ ಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ಬೇಕಾ? ಸಾಧ್ಯನೇ ಇಲ್ಲ.
ಆ, ನಂಗ್ ಗೊತ್ತಿಲ್ಲ, ನನ್ನ ಕೂರ್ಸ್ಕೊಂಡು ರೌಂಡ್ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ನಾನು ಇಲ್ಲೇ ಬಿದ್ದು ಒದ್ದಾಡ್ಬಿಡ್ತೀನಿ.
ಬರ್ತೀನಿ, ಕರ್ಕೊಂಡು ಹೋಗ್ತೀಯಾ ಇಲ್ವಾ?
ಅಯ್ಯೋ ದೇವ್ರೇ, ಇವ್ನ್ ಯಾರೋ ಹುಡುಗ ತಗ್ಲಕ್ಕೊಂಬಿಟ್ಟು ನನ್ಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾನಲ್ಲ. ಆಯ್ತು ಬಾ ಮಾರಾಯ, ಒಂದ್ ರೌಂಡ್ ಅಷ್ಟೇ.
ಆಯ್ತು ಆಯ್ತು, ಬಂದೆ. ಓಕೆ ಫ್ರೆಂಡ್ಸ್, ನಾನಂತೂ ಯಮಧರ್ಮರಾಜನ್ ಜೊತೆ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೀನಿ, ಜಾಲಿ ಟ್ರಿಪ್. ನೀವೇನ್ ಮಾಡ್ತಿದ್ದೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಾರ್ಟ್ 2 ಬೇಕಂದ್ರೆ ಕಮೆಂಟ್ ಮಾಡೋದು ಮರಿಬೇಡಿ. ಪಾರ್ಟ್ 2 ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಪಾರ್ಟ್ 2 ಇನ್ನೂ ಸಖತ್ತಾಗಿದೆ. ಸೊ ಪಾರ್ಟ್ 2 ನೋಡ್ಬೇಕಂದ್ರೆ ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಇದೇನಾದ್ರೂ ವಿಡಿಯೋ ಜಾಸ್ತಿ ವ್ಯೂಸ್ ಹೋಯ್ತಂದ್ರೆ ನಾನು ಪಾರ್ಟ್ 2 ಅಪ್ಲೋಡ್ ಮಾಡ್ತೀನಿ. ಬೇಗ ಬೇಗ ಕಮೆಂಟ್ ಮಾಡಿ ಅಲ್ಲ. ಸರಿ, ಟಾಟಾ, ಬಾಯ್ ಬಾಯ್. ಬೇಗ ಹೋಗು ಯಮಧರ್ಮರಾಜ.